ಬರ್ದಿರೋ ನಾನ್ ಬರಿಬೇಕು, ಅಲ್ಲಿ ದೇವ್ರು ಬಂದ್ ಬರೀತಾನ? ಇಲ್ಲ ತಾನೇ. ತುಂಬಾ ಕಮ್ಮಿ ಬಿಡಿ ಈ ಹೂ ಪ್ರಸಾದ ಕೇಳೋದು. ಇವಾಗ ಹಿಂಗಾಗ್ಬಿಟ್ಟಿರಲಿಲ್ಲ. ಅಚಾನಕ್ ಆಗಿ ಒಂದ್ ದಿವಸ ಏನಾಗೋಯ್ತು, ಯಾರ್ದೋ ಮನೇಲಿ ಅವ್ರಿಗೆ ಗೊತ್ತಿಲ್ವೋ ಇಲ್ಲ ನಾನೇ ಮರ್ತ ಸೇಮ್ ಟೈಮ್ ನಾನು ಎರಡು ದೇವ್ರಿಗೂ ಹೋಗಿ ಹೋಗಿ ಏನಾಯ್ತು ನನ್ಗಿದು, ನೀವು ನಂಬಲ್ಲ, ವಿತಿನ್ 2 ವೀಕ್ಸ್ ನನ್ಗಿದು ಮಾಯನೇ ಆಗೋಯ್ತು ನನ್ಗೆ, ಆಯ್ತಾ? ಅದು ಒಂದು ತುಂಬಾ ರೋಚಕ ಅಂತ ಹೇಳ್ಬೋದು. ಬಸ್ಸು ಅದೂನು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ತಮ್ಮೇಲಲ್ಲಿ ನೋಡಿರ್ಬೋದು, ಏನಪ್ಪಾ ರಾಯರಿದ್ದಾರೆ ಅಂತ ಹಾಕಿದ್ದಾಳೆ ಅಂತ. ಇಷ್ಟ ದಿವಸ ದೇವ್ರಿಲ್ಲ, ದೇವ್ರ ಮೇಲೆ ನಂಬಿಕೆ ಇಲ್ಲ, ದೇವ್ರ ಮೋಸ ಮಾಡ್ತು ಅಂತ ಹೇಳ್ತಾ ಇದ್ದಿದ್ ಹುಡ್ಗಿ ಇವತ್ತು ರಾಯರಿದ್ದಾರೆ ಅಂತ ಹಾಕ್ಬಿಟ್ಟಿದ್ದಾಳೆ ಅಂತ ನಿಮ್ಗೂ ಕೂಡ ಆಶ್ಚರ್ಯ ಆಗಿರ್ಬೋದು. ಅಂಡ್ ಹಿಂದಿನ ವಿಡಿಯೋದಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗ್ ಬಂದೆ. ಅದ್ ಹೋಗ್ ಬಂದಿದ್ದೇ ಒಂದು ನಾನು ಮಿರಾಕಲ್ ಆಶ್ಚರ್ಯ ಅಂತ ಕೂಡ ಹೇಳಿದೀನಿ. ಅಂಡ್ ಹರಕೆ ಇದ್ದು ನಾನು ಏನಕ್ಕೆ ತೀರಿಸ್ದಂಗ್ ವಾಪಸ್ ಬಂದೆ, ಅದು ಅಷ್ಟು ದೂರ ಹೋಗಿ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ದೆ. ಮೊದಲನೇದಾಗಿ ಅದೆಲ್ಲ ಹೇಳಕ್ಕೂ ಮುಂಚೆ ನನ್ನ ಒಂದು ರಾಯರ ಭಕ್ತಿ ನಿನ್ನೆ ಮೊನ್ನೆದಲ್ಲ, ಒಂದು 15 ವರ್ಷದಿಂದನೂ ನಾನು ರಾಯರನ್ನ ತುಂಬಾ ಏನು ಇಷ್ಟಪಟ್ಟು ಪೂಜಿಸ್ಕೊಂಡ್ ಬರ್ತಾ ಇರುವಂತಹ ದೇವ್ರು. ಇದ್ರ ಬಗ್ಗೆ ಒಂದು ಇನ್ಸಿಡೆಂಟ್ ಹೇಳ್ಬೇಕು ಅಂತಂದ್ರೆ, ಈ ಒಂದು ಇನ್ಸಿಡೆಂಟ್ ಮಾತ್ರ ಅಲ್ಲ ನನ್ನ ಜೀವನದಲ್ಲಿ ಆಗಿರೋದು. ಇನ್ನ ಒಂದು ತುಂಬಾ ದೊಡ್ಡ ರೋಚಕವಾಗಿರೋದೇ ಆಗಿದೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ ಆದ್ಮೇಲೆ ನಾನು ಏನಾಯ್ತು ಅಂತಾನು ಹೇಳ್ತೀನಿ. ಸೊ that ನಿಮಗೆ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅನ್ನೋದು ಮೂಲ ಕೂಡ ನಿಮಗೆ ಗೊತ್ತಾಗುತ್ತೆ. ನಾನ್ ಸಡನ್ಲಿ ಹೇಳಕ್ ಹೋದ್ರೆ ನಿಮ್ಗೆ ಅರ್ಥನೂ ಆಗಲ್ಲ. ಸೊ ಇವಾಗ ಬೇಸಿಕಲಿ ಮುಂಚೆ ಎಲ್ಲ ಹೆಂಗಿತ್ತು ಒಂದ್ 10 ವರ್ಷದ ಹಿಂದೆ ಅಂತಂದ್ರೆ, ದೇವಸ್ಥಾನಗಳಿಗೆ ಹೋಗೋದು ಆತರ ಎಲ್ಲ ಕಮ್ಮಿ ಇತ್ತು. ಇವಾಗ ಹಂಗಿಲ್ಲ, ಎಲ್ರೂ ರಾಯರ್ನ ನಂಬ್ತಾರೆ, ಎಲ್ರೂ ಸಾಯಿಬಾಬಾ, ತುಂಬಾ ದೇವರ ಭಕ್ತಿ ಜಾಸ್ತಿನೇ ಆಗಿದೆ ಇವಾಗ ಕಲಿಯುಗದಲ್ಲಿ ಅಂತ ಹೇಳ್ಬೋದು. ಏನಪ್ಪಾ ಇನ್ಸಿಡೆಂಟ್ ಅಂತಂದ್ರೆ, ನಾನ್ ಇವತ್ತು ಕೂತಿದೀನಿ ಅನ್ನೋದಿಕ್ಕೆ ನಾನು ಎಷ್ಟು ದೇವ್ರನ್ನ ಪೂಜಿಸ್ತಿದ್ದವಳು ಹೆಂಗ್ ಆಪೋಸಿಟ್ ಆಗೋಗ್ಬಿಟ್ಟೆ ಅನ್ನೋದಿಕ್ಕೆ ಇದೇ ಎಕ್ಸಾಂಪಲ್. ಇವಾಗ ಒಂದ್ ಒಳ್ಳೇದಿದ್ಮೇಲೆ ಕೆಟ್ಟದಿರುತ್ತೆ, ಒಂದ್ ಪಾಸಿಟಿವ್ ಇದ್ಮೇಲೆ ನೆಗೆಟಿವ್ ಇರುತ್ತೆ, ಒಬ್ಬ ಮನುಷ್ಯನಲ್ಲಿ ಒಳ್ಳೇದಿದ್ಮೇಲೆ ಕೆಟ್ಟದೂನು ಇರುತ್ತೆ. ಹಂಗೇನೇನೆ ನನ್ನ ಒಂದು ಲೈಫ್ ಅಲ್ಲಿ ಹೆಂಗ್ ಹೋಗ್ತಿದೆ ಅದೇ ತರನೇ ನಾನು ನಿಮ್ಗೆ ಹೇಳ್ತಾ ಇರೋವಂಥದ್ದು. ಇವಾಗ ಮೊದಲನೇದಾಗಿ ನಾನ್ ಇವತ್ತು ಬದುಕು ಉಳ್ದಿದೀನಿ ಅನ್ನೋದಕ್ಕೆ ಒಂದು ಕಾರಣ ಮೇನ್ ಆಗಿ ನಾನು ಹೋಗೇನೆ ಆಲ್ರೆಡಿ ನಾನು 9 ವರ್ಷದ ಮೇಲೆ ಆಗೋಗ್ಬಿಡ್ಬೇಕಿತ್ತು ಒಂದು ಇನ್ಸಿಡೆಂಟ್ ಅಲ್ಲಿ. ಹೇಳ್ತೀನಿ ಏನು ಅದು ಅಂತ ಅನ್ಬಿಟ್ಟು. ನಾನು ಡಿಗ್ರಿ ಎಲ್ಲ ಮಾಡಿದ್ದು ಒಂದ್ 9-10 ವರ್ಷ ಆಗೋಗ್ಬಿಟ್ಟಿದೆ ಬಿಡಿ. ಆ ಟೈಮಲ್ಲಿ ಏನಾಯ್ತು, ನನ್ನ ಡಿಗ್ರಿ ಫ್ರೆಂಡ್ ಶ್ವೇತಾ ಅಂತ ಹೇಳ್ಬಿಟ್ಟು, ಅವಳು ರಾಯಚೂರ್ ಹುಡುಗಿ ಆಯ್ತಾ. ಅವ್ರ ಅಣ್ಣಂದು ಮದ್ವೆ ಈ ಹಟ್ಟಿ ಗೋಲ್ಡ್ ಮೈನ್ಸ್ ಅಂತ ರಾಯಚೂರಲ್ಲಿ ಒಂದಿದ್ಯಲ್ಲ, ಅದೇನೋ ಬರುತ್ತೆ ಹೆಸರು ನಂಗೂ ಗೊತ್ತಿಲ್ಲ ಕರೆಕ್ಟ್ ಆಗಿ ಊರ ಹೆಸರು, ಅಲ್ಲಿ ಮದ್ವೆ ಇಟ್ಕೊಂಡಿದ್ದು. ನಾವು ಹುಡುಗಿರೆಲ್ಲ ಒಂದ್ 6-7 ಜನ ಮದ್ವೆಗ್ ಹೋಗೋಣ ಅಂತ ಹೇಳ್ಬಿಟ್ಟು, ಆಲ್ಮೋಸ್ಟ್ ಅವಾಗ ಡಿಗ್ರಿ ಮುಗ್ದಿತ್ತೋ ಏನೋ, ಪ್ರಾಬಬ್ಲಿ. ಎಲ್ಲ ಹೋದ್ವಿ, ಎಲ್ಲ ಮದ್ವೆ ಎಲ್ಲ ಮುಗಿಸ್ಕೊಂಡು ರಾಯಚೂರಲ್ಲಿ ಅವ್ರದ್ದು ಮೇನ್ ಮನೆ ಇದ್ದಿದ್ದು. ಸೊ ಅಲ್ಲಿಗೆ ಬಂದ್ವಿ ನಾವು. ನಂದು ಒಂದು ಹಠ, ಇಷ್ಟು ದೂರನೇ ಬಂದ್ಬಿಟ್ಟಿದೀವಿ, ಇನ್ನ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂದ್ರೆ ಹೆಂಗೆ ಅಂತ ಅನ್ಬಿಟ್ಟು. ರಾಯಚೂರಿಂದ ಮಂತ್ರಾಲಯ ಒಂದ್ 50 ಟು 80 ಕಿಲೋಮೀಟರ್ಸ್ ಅಷ್ಟೇ ಅನ್ಕೊಂತೀನಿ ನನಗ್ ನೆನ್ಪಿದ್ದಂಗೆ. ಸರಿ, ಏನಾಯ್ತು, ನನಗೆ ಒಂದು ಪ್ರಾಬ್ಲಮ್. ಏನಪ್ಪಾ ಅದು ಅಂತಂದ್ರೆ, ನನಗೆ ಕಾರ್ ಜರ್ನಿ ಆಗಲ್ಲ, ಬಸ್ ಜರ್ನಿ ಆಗಲ್ಲ, ವಾಮಿಟಿಂಗ್ ಸೆನ್ಸೇಷನ್. ಬರ್ತಾ ಬಸ್ಸಲ್ಲೇನೋ ಬಂದ್ಬಿಟ್ಟಿದ್ದು. ಸರಿ, ಇವಾಗ್ಲೂ ಬಸ್ಸಲ್ಲಿ, ಕಾರಲ್ಲೆಲ್ಲ ಹೋಗ್ಬೇಕಪ್ಪ ಅಂತ ಅನ್ನಿಸ್ತು. ಸರಿ, ನಾನೇನ್ ಮಾಡ್ದೆ, ಸರಿ ಎಲ್ರು ಹೋಗೋದು ಅಂತ ಡಿಸೈಡ್ ಆದ್ಮೇಲೆ ಏನಾಯ್ತು, ಆಲ್ಮೋಸ್ಟ್ ನಾವು ಬಿಟ್ಟಾಗ್ಲೇ 5, 5:30 ಆಗಿತ್ತು. ಕಾರಲ್ಲಿ ಹೋಗೋಣ ಅಂತಂದ್ರು ನನಗೆ ಕಾರ್ ಆಗಲ್ಲ. ಸರಿ, ನಾವು ಆಯ್ತು, ಒಂದ್ ನಾಲ್ಕ್ ಜನ ಬೈಕಲ್ಲಿ ಬನ್ನಿ, ಇನ್ನೊಂದ್ ನಾಲ್ಕ್ ಜನ ಕಾರಲ್ಲಿ ಹೋಗೋಣ ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡು ಹೊರಟ್ವಿ. ಅವಾಗ ನಮ್ಮಪ್ಪ ಕಾಲ್ ಮಾಡಿದ್ರು, ಎಲ್ಲಿದ್ದೀರಮ್ಮ ಅಂತ ಕೇಳಿದಾಗ ಹಿಂಗೆ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಪ್ಪ ಅಂತ ಹೇಳ್ದೆ. ಇಲ್ಲಿ ಅಪ್ಪ ಮಗಳ ಒಂದು ಬಾಂಡಿಂಗ್, ಒಂದು ಏನಂತ ಸೆನ್ಸ್ ಹೇಳ್ತೀನಿ ನೋಡಿ ಇದ್ರಲ್ಲಿ, ಮುಂದಕ್ಕೆ ಹೇಳ್ತೀನಿ. ಹೋದ್ವಿ, ಸರಿ ಆಯ್ತು. ನಾನು ಹಿಂದೆಗಡೆ ಬೈಕಲ್ಲಿ ಕುತ್ಕೊಂಡಿದ್ದೆ. ಸರಿ, ನಾಲ್ಕ್ ಜನ ಬೈಕಲ್ಲಿ, ಅಂದ್ರೆ ಮೀನ್ಸ್ ಒಂದ್ ಕಾರು ಎರಡು ಗಾಡಿಲಿ ಹೊರಟ್ವಿ. ಏನೋ ಒಂದು ಆಲ್ಮೋಸ್ಟ್ 1.5, 2 ಅವರ್ ಆಗ್ಬೋದು ಅಂತ ಹೇಳ್ಬಿಟ್ಟು, ದೇವಸ್ಥಾನ ಕ್ಲೋಸಿಂಗ್ ಟೈಮಿಂಗ್ಸ್ ಬಂದು 8, 8:30 ಆಯ್ತಾ. ಸರಿ, ಹೊರಟ್ವಿ. ಒಂದ್ 20, ಅರ್ಧ ಗಂಟೆ. ಅವಾಗೆಲ್ಲ ರೋಡ್ಸ್ ಎಲ್ಲ ಇನ್ ಹೆಂಗಿರುತ್ತೆ, ಒನ್ ವೇ, ಟೂ ವೇ ಎಲ್ಲ, ಒನ್ ವೇ ಎಲ್ಲ ಬರ್ತಾ ಇರುತ್ತೆ. ಏನ್ ಟೂ ವೇ ಆತರ ಎಲ್ಲ ಏನ್ ಇರ್ಲಿಲ್ಲ. ಹೋಗ್ತಾ ಇದ್ದಂಗೆ ಏನಾಗೋಯ್ತು, ತಗೋ ಸಡನ್ ಆಗಿ ಆಕ್ಸಿಡೆಂಟ್ ಆಯ್ತು. ನಮ್ ಗಾಡಿ ಹಿಂಗ್ ಬರ್ತಿದೆ, ಆಪೋಸಿಟ್ ಅಲ್ಲಿ ಒಂದ್ ಗಾಡಿ ಬಂದು ನಮಗ್ ಗುದ್ದು, ಬಸ್ಸು ಬಂದ್ ಗುದ್ದಿ, ಅವತ್ತು ನಾನ್ ಇರ್ಲೇಬಾರ್ದಾಗಿತ್ತು, ಆ ತರ ಇನ್ಸಿಡೆಂಟ್ ಆಗಿದ್ದು. ಬಟ್ ನೀವು ನಂಬಲ್ಲ, ನಾನು ಅಷ್ಟು ರಾಯರ್ನ ನೋಡ್ಲೇಬೇಕು ಅಂತ ಹಠ ಹಿಡ್ದು, ಅಷ್ಟು ದೂರ ಹೋಗ್ಲೇಬೇಕು ಅಂತ ನಾನು ಅವ್ರನ್ನೆಲ್ಲಾನು ಇಲ್ಲ ಹೋಗೋಣ ಹೋಗೋಣ ಅಂತೆಲ್ಲ ಇದ್ ಮಾಡ್ಕೊಂಡೆ. ಬಟ್ ಹೆಂಗಾಗೋಯ್ತು ಅಂತಂದ್ರೆ, ಲಿಟ್ರಲಿ ಎದುರುಗಡೆಯಿಂದ ಬಂತಲ್ಲ ಗಾಡಿ, ಅವ್ರ ಗಾಡಿ ಡ್ಯಾಮೇಜ್ ಆಗಿದೆ. ಆ ತಾತಂಗೆ ಫುಲ್ಲು ಕಣ್ಣತ್ರ, ಇಲ್ಲಿ ಹಣೆ ಮತ್ತೆ ಕೈ ಕಾಲ್ ಎಲ್ಲ ತರ್ಚ್ಕೊಂಡ್ ಹೋಗ್ಬಿಟ್ಟಿದೆ. ಬಸ್ ಅವರು ಅಲ್ಲೇ ಬಂದ್ ನಮ್ ಮುಂದೆ ಇನ್ ಒಂದ್ ಹೆಜ್ಜೆ ಆ ತರ ನಿಂತ್ಕೊಂಡಿದ್ದಾರೆ. ಹಿಂದೆಗಡೆ ನಾನ್ ಕೂತಿದೀನಿ ನೋಡಿ, ನನ್ ಮುಂದೆ ಇದ್ದವ್ರಿಗೂ ಏನೋ ಒಂದಿಷ್ಟೇನೋ ತರ್ಚ್ಕೊಂಡ್ ಹೋಗಿರ್ಬೋದು ಅಷ್ಟೇ. ಅಷ್ಟು ಬಿಟ್ರೆ ನಾನ್ ಹೆಂಗ್ ಕೂತಿದೀನಿ ಹಂಗೆ ಕೆಳಗಡೆ ಇಳ್ದಿದೀನಿ. ಅವ್ರ ಗಾಡಿ, ನನ್ ಮುಂದೆ ಕೂತಿದ್ದವ್ರು ಗಾಡಿ ಕಂಟ್ರೋಲ್ ಮಾಡಿದ್ದಕ್ಕೆ ನಾನ್ ಬಚಾವಾದೆ, ಇಲ್ಲ ಅಂದಿದ್ರೆ ಆಯ್ತಾ. ಅದು ಒಂದು ತುಂಬಾ ರೋಚಕ ಅಂತ ಹೇಳ್ಬೋದು. ಬಸ್ಸು ಅದೂನು KSRTCನೋ ಏನೋ ಬಸ್ ಅದು ರೆಡ್ ಬಸ್ಸು.
ಬಂದಂಗ್ ನಿಂತ್ಕೊಬಿಡ್ತು. ಅವ್ರಿಗೂ ಗಾಬರಿ ಆಗೋಯ್ತು ಹಂಗೆ ಸಡನ್ ಆಗಿ ಆಕ್ಸಿಡೆಂಟ್ ಆದಾಗ. ಅದಕ್ಕೆ ಹೇಳೋದು, ಇವಾಗ ಒನ್ ವೇ ಅಲ್ಲಿ ಹೋಗ್ಬೇಕಾದ್ರೆ ಆ ಕಡೆಯಿಂದನೂ ಗಾಡಿ ಬರ್ಕೂಡ್ದು, ನೋಡ್ಕೊಬೇಕು. ಅವಾಗೆಲ್ಲ ಹಂಗಿತ್ತು ಬಿಡಿ, ಇವಾಗೆಲ್ಲ ಸ್ವಲ್ಪ ಎಲ್ಲ ಚೆನ್ನಾಗ್ ಮಾಡಿದಾರೆ ರೋಡ್ಗಳು. ಅದೊಂದು ಇನ್ಸಿಡೆಂಟ್ ಆಯ್ತು. ಆ ಇನ್ಸಿಡೆಂಟ್ ಆಗಿದ್ದು ನೆಕ್ಸ್ಟ್ 2 ನಿಮಿಷಕ್ಕೆ ನಮ್ಮಪ್ಪ ಕಾಲ್ ಮಾಡಿದ್ರು. ನಮ್ಮಪ್ಪ ಕಾಲ್ ಮಾಡಿ 20-30 ನಿಮಿಷ ಅಷ್ಟೇ ಆಗಿದ್ದಿದ್ದು. ಕಾಲ್ ಮಾಡ್ಬಿಟ್ಟು ಹೆಂಗಿದ್ಯಮ್ಮ, ಚೆನ್ನಾಗಿದ್ಯಾ ಅಂತ ಕೇಳ್ತವ್ರೆ. ನಾನ್ ಯಾಕಪ್ಪ ಇವಾಗ ತಾನೇ ಫೋನ್ ಮಾಡಿದ್ಯಲ್ಲ ಯಾಕಪ್ಪ ಅಂತಂದ್ರೆ, ಏನೋ ಕೇಳ್ದೆ ಅಮ್ಮ ಹೆಂಗಿದ್ಯಾ ಅಂತ ಅಂದ್ರು. ಅಪ್ಪ ನಾನ್ ಹಿಂಗ ಆಮೇಲೆ ಫೋನ್ ಮಾಡ್ತೀನಿ ಇರಪ್ಪ ಹೋಗ್ತಾ ಇದೀನಿ ಅಂತಂದೆ. ನಮ್ಮ ಅಪ್ಪಂಗೆ ಹೇಳಿಲ್ಲ ನಾನ್ ಗಾಬರಿ ಬಿದ್ದೋಗ್ತಾರೆ ಆಕ್ಸಿಡೆಂಟ್ ಆಗೈತೆ ಅಂತ, ಗಾಬರಿ ಬಿದ್ದೋಗ್ತಾರೆ ಅಂತ ನಾನು ಹೇಳಿಲ್ಲ. ಬಟ್ ನಮ್ಮ ಅಪ್ಪಂಗೆ ಸೆನ್ಸ್ ಆಗಿದೆ ಮಗಳಿಗೆ ಏನೋ ಆಗಿದೆ ಅಂತ ಅನ್ಬಿಟ್ಟು. ಈ ತರ ತುಂಬಾ ಇನ್ಸಿಡೆಂಟ್ ಆಗಿದೆ. ನಾನು ನಮ್ಮಪ್ಪ ಸ್ವಲ್ಪ ತುಂಬಾ ಅಟ್ಯಾಚ್ಡ್. ಅಂದ್ರೆ ಇವಾಗ ಮನೇಲಿ ಅಪ್ಪ ಅಮ್ಮ ಮಕ್ಳಿಗೆ ಏನೇ ಆದ್ರೂನು ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಇಲ್ಲ ಮಕ್ಳಿಗೆ ಅಪ್ಪ ಅಮ್ಮಂಗ್ ಏನೇ ಆದ್ರೂ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಬಟ್ ಕೆಲವ್ರು ಇದಾರೆ ಬಿಡಿ, ಮಕ್ಳು ಕಣ್ಣೆದುರುಗಡೆನೆ ಸಾಯ್ತಿದ್ರು ಅವ್ರಿಗೆ ಏನು ಗೊತ್ತಾಯೇ ಆಗಲ್ಲ, ಅವ್ರಿಗೆ ಆ ತರ ಇರ್ತಾರೆ. ಬಟ್ ಕೆಲವ್ರಿಗೆ ತುಂಬಾ ಚೆನ್ನಾಗದು ಸೆನ್ಸ್ ಆಗುತ್ತೆ. ನನ್ಗಿದು ತುಂಬಾ ತುಂಬಾ ಅನುಭವ ಆಗಿದೆ. ಏನಕ್ಕೆ ಅಪ್ಪ ಹೆಂಗೆ ಅಂತಂದ್ರೆ, ನಾ ಕಾಲೇಜ್ಗೆ ಹೋದ್ರೆ ಒಂದ್ 50 ಸಲ ಫೋನ್ ಮಾಡೋರು, ಗಾಡಿಯಲ್ಲಿ ನಿಲ್ಲಿಸ್ತಮ್ಮ, ಬ್ರೇಕ್ಫಾಸ್ಟ್ ತಿಂದೇನಮ್ಮ, ಆ ಲೆಕ್ಚರರ್ ಏನ್ ಹೇಳ್ಕೊಟ್ರಮ್ಮ, ಮನೆಗ್ ಬಂದ ಅಮ್ಮ, ತಿಂದ ಅಮ್ಮ, ಮಲ್ಕೊಂಡ ಅಮ್ಮ, ಹಿಂಗೇನೆ ನಮ್ಮ ಅಪ್ಪ ಕೇರ್ ಮಾಡ್ತಾ ಇದ್ದಿದ್ದು. ಇನ್ಫ್ಯಾಕ್ಟ್ ನನ್ನ ಫ್ರೆಂಡ್ಸ್ ಎಲ್ಲ, ನನ್ನ ಡಿಗ್ರಿ ಫ್ರೆಂಡ್ಸ್ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಹೇಳಿದ್ದು ಉಂಟು, ಎಷ್ಟು ಕೇರ್ ಮಾಡ್ತಾರೆ ನಿಮ್ಮಪ್ಪ, ನಮ್ಮ ಅಪ್ಪದಿರ ಆ ತರ ಕೇರ್ ಮಾಡಲ್ಲ, ತುಂಬಾ ಪುಣ್ಯ ಮಾಡಿದ್ಯಾ ನೀನು, ತುಂಬಾ ಅದೃಷ್ಟ ನಿನ್ಗೆ, ಅಷ್ಟು ನೋಡು ನೀನು ಊಟ ಮಾಡ್ದ, ನೀನು ಹೆಂಗಿದ್ಯಾ, ಏನ್ ಮಾಡ್ತಿದ್ಯಾ ಅಂತ ಪ್ರತಿ ಒಂದೂನು ವಿಚಾರ್ಸ್ಕೋತಾರೆ ನಿಮ್ಮಪ್ಪ, ತುಂಬಾ ಒಳ್ಳೆಯವರು, ನಮ್ಮಪ್ಪನೂ ಇದಾರೆ ಆ ತರ ಎಲ್ಲ ಅನ್ನೋರು. ಇನ್ಫ್ಯಾಕ್ಟ್ ಆಯ್ತು, ಇದೊಂದ್ ಇನ್ಸಿಡೆಂಟ್ ಆಯ್ತು. ಅಲ್ಲಿಂದ ಏನಾಯ್ತು, ಅವ್ರನ್ನ ಗಾಡಿ ಅವ್ರನ್ನ ಮತ್ತೆ ಬಸ್ ಅವರು ಏನೋ ಬೈಕೊಂಡ್ ಮುಂದಕ್ಕೆ ಹೋಗ್ಬಿಟ್ರು ಅನ್ಕೊಳ್ಳಿ. ಆ ಬೈಕ್ ಅವ್ರನ್ನ, ಆ ತಾತನ್ನ ಅಲ್ಲೇ ಮುಂದೆ ಸ್ವಲ್ಪ ಹಾಸ್ಪಿಟ್ಲ್ ಇತ್ತು, ಕ್ಲಿನಿಕ್, ಅಲ್ಲಿ ಕರ್ಕೊಂಡ್ ಹೋಗಿ ಅವ್ರನ್ನ ಫಸ್ಟ್ ಏಡ್ ಎಲ್ಲ ಮಾಡಿಸಿ, ನನಗೆ ಟೆನ್ಷನ್ ಆಗ್ತಾ ಇತ್ತು, ಇಲ್ಲ ಇಷ್ಟು ದೂರ ಬಂದ್ಬಿಟ್ಟು ನಾನ್ ಮಂತ್ರಾಲಯಕ್ಕೆ ಹೋಗ್ಬೇಕು, ನನ್ನ ಕರ್ಕೊಂಡ್ ಹೋಗಿ ಅಂತ. ನಾನು ನೀನ್ ಇವತ್ತು ಹೋಗ್ಲೇಬೇಕಾ ಬಿಡು, ಅಲ್ಲಿ ನೈಟ್ಗೆ ಬಸ್ ಬುಕ್ ಆಗ್ಬಿಟ್ಟಿದೆ ಬೆಂಗಳೂರ್ಗೆ, ಹೋಗ್ಲೇಬೇಕಾ ಬೇಡ ಬಿಡು, ಇನ್ನೊಂದ್ಸಲಿ ಬಂದಾಗ ಹೋಗುವಂತೆ ಅಂತ ನನ್ ಫ್ರೆಂಡು. ಏ ಇಲ್ಲ ನಾನು ಹೋಗ್ಬೇಕು ಅಂತ. ಸರಿ ಆಯ್ತು, ಇವಾಗ ನನ್ ಫ್ರೆಂಡು ಮತ್ತೆ ಅವ್ರ ಅಣ್ಣ ತಮ್ಮ ಯಾರ್ಯಾರು ಇದ್ರು ಅವರೆಲ್ಲ ಪಾಪ ಅಲ್ಲೇ ಉಳ್ಕೊಂಡ್ರು. ಒಂದಿಬ್ರು ಮೂರ್ ಜನ ಅಲ್ಲೇ ಉಳ್ಕೊಂಡು, ಅವ್ರ ಕಸಿನ್ಸ್ ಎಲ್ಲ ಅಲ್ಲೇ ಉಳ್ಕೊಂಡು ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ರು. ನೀವು ಸರಿ ಇವಳನ್ನ ಕರ್ಕೊಂಡು, ಇನ್ನ ನಮ್ ಫ್ರೆಂಡ್ಸ್ ಎಲ್ಲ ಸಪ್ರೇಟ್ ಹುಡುಗಿರೆಲ್ಲ ಬಂದಿದ್ರಲ್ಲ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಮಂತ್ರಾಲಯ ತೋರ್ಸ್ಕೊಂಡ್ ಬಂದ್ಬಿಡಿ ಇವಳಿಗೆ, ಇವಳು ಸುಮ್ನೆ ಇರ್ತಾ ಇಲ್ಲ ಇವಳು ಅಂತ ಅನ್ಬಿಟ್ಟು ಅವ್ರನ್ನ ಫಸ್ಟ್ ಏಡ್ ಎಲ್ಲ ಮಾಡಿಸಿ ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡ್ದೆ. ಅವ್ರಿಗೆಲ್ಲ ಹುಷಾರಾಗಿದ್ದಾರೆ ಅಂತ ಗೊತ್ತಾದ್ಮೇಲೆ ನಾವು ಮುಂದಕ್ಕೆ ತಿರ್ಗಾ ಬೈಕಲ್ಲೇ ಕರ್ಕೊಂಡು ಹೋದ್ರು ನನ್ನ. ಆಯ್ತು, ನಾವ್ ಹೋಗೋ ಹೊತ್ತಿಗೆ ಆಲ್ಮೋಸ್ಟ್ 7:45 8 ಗಂಟೆ, 8:30ನೇ ಅನ್ಕೊಂಬಿಡಿ, ಇನ್ನೇನ್ ಕ್ಲೋಸಿಂಗ್ ಟೈಮಿಂಗ್ಸ್. ನೀವು ನಂಬಲ್ಲ, ಅವಾಗ ಫುಲ್ಲು ಎದುರುಗಡೆನೆ ಬೃಂದಾವನ ಫುಲ್ಲು ಮುಂದೆನೆ. ಅವಾಗೆಲ್ಲ ಇವಾಗ ಮಾಡಿರೋ ಅಷ್ಟು ಟೈಟ್ ಸೆಕ್ಯೂರಿಟಿ ಆತರ ಎಲ್ಲ ಏನು ಇರ್ಲಿಲ್ಲ ಅವಾಗ. 10-12 ವರ್ಷದ ಹಿಂದೆ ಮುಂದೆನೆ ದರ್ಶನ ಮಾಡಿದೆ ದೇವ್ರದು. ತುಂಬಾ ಖುಷಿ ಆಯ್ತು. ನಾನು ಇವತ್ ಬದುಕಿರೋದ್ ನಿಮ್ಮಿಂದಾನೆ ಅಂತ ಹೇಳ್ಬಿಟ್ಟು ರಾಯರ್ಗೊಂದ್ ನಮಸ್ಕಾರ ಮಾಡ್ಬಿಟ್ಟು, ಆ ಫೋಟೋಸ್ ಏನಾದ್ರು ಇದ್ರೆ ನಾನು ಅಟ್ಯಾಚ್ ಮಾಡ್ತೀನಿ. ಸಿಸ್ಟಮ್ ಅಲ್ಲಿ ಇರುತ್ತೆ ಆ ಫೋಟೋಸ್ ಎಲ್ಲ. ಮೊಬೈಲ್ ತುಂಬಾ ಹಳೇದಲ್ವಾ, ಎಲ್ಲ ಸಿಸ್ಟಮ್ಗೆ ಹಾಕೊಂಡಿದೀನಿ. ಸಪೋಸ್ ಸಿಕ್ಕರೆ ನಾನು ಅಟ್ಯಾಚ್ ಮಾಡ್ತೀನಿ ಖಂಡಿತ. ತುಂಬಾ ಖುಷಿ ಆಯ್ತು ನನ್ಗೆ ಮುಂದೆಯಿಂದ ನೋಡಿ. ಅವತ್ತು ನಾನು ರಾಯರ ಮಠಕ್ಕೆ ಹೋಗಿದ್ಕೆ ಅದಾದ್ಮೇಲೆ ನಾನು ಹೋಗಕ್ಕೆ ಆಗಿಲ್ಲ. ಇದು ಒಂದು ಇನ್ಸಿಡೆಂಟ್ ಆಯ್ತು ನನಗೆ. ಈ ಇನ್ಸಿಡೆಂಟ್ ಆದ್ಮೇಲೆ ನಾನು ಹೆಂಗೆ ದೇವ್ರನ್ನ ನಂಬಕ್ ಸ್ಟಾರ್ಟ್ ಮಾಡ್ಬಿಟ್ಟೆ, ಎಸ್ಪೆಷಲಿ ರಾಯರ್ನ ಅಂತಂದ್ರೆ, ಪ್ರತಿ ಗುರುವಾರ ನಾನು ನಾನ್ ವೆಜ್ ತಿಂತಾ ಇರ್ಲಿಲ್ಲ. ಆ ಇನ್ಸಿಡೆಂಟ್ ಆದ್ಮೇಲೆ ನಾನ್ ಬದುಕಿರೋದೇ ನಿನ್ನಿಂದ ದೇವ್ರೆ ಅನ್ಬಿಟ್ಟು ನಾನ್ ವೆಜ್ಜೇ ಬಿಟ್ಬಿಟ್ಟಿದ್ದೆ. ಸುಮಾರು ಒಂದು 3ರಿಂದ 4 ವರ್ಷ ನಾನು ನಾನ್ ವೆಜ್ ಮುಟ್ತಾ ಇರ್ಲಿಲ್ಲ. ಅಚಾನಕ್ ಆಗಿ ಒಂದ್ ದಿವಸ ಏನಾಗೋಯ್ತು, ಯಾರ್ದೋ ಮನೇಲಿ ಅವ್ರಿಗೆ ಗೊತ್ತಿಲ್ವೋ ಇಲ್ಲ ನಾನೇ ಮರ್ತ್ಕೊಂಡೋ ಏನೋ, ಗುರುವಾರ ನಾನ್ ವೆಜ್ ತಿನ್ಬಿಟ್ಟೆ. ಆಮೇಲೆ ಏನಾಗೋಯ್ತು, ಅಯ್ಯೋ ತಿನ್ಬಿಟ್ಟಿದೀನಲ್ಲ, ಇನ್ನೇನು ನಾನು ಇನ್ನ ಕಂಟಿನ್ಯೂ ಮಾಡಕ್ ಆಗಲ್ಲ, ಇದು ಮುರ್ದಂಗಾಯ್ತು ನಂದು ಒಂದು ಅಂತ ಅನ್ಬಿಟ್ಟು ನಾನೇನ್ ಮಾಡ್ದೆ, ಸರಿ ತಿನ್ನಕ್ ಸ್ಟಾರ್ಟ್ ಮಾಡ್ಕೊಂಡೆ. ಆಯ್ತಾ, ಅದು ಅಲ್ಲಿಗೆ ಸ್ಟಾಪ್ ಆಯ್ತು ನನ್ನ ನಾನ್ ವೆಜ್ ಇದು. ನೆಕ್ಸ್ಟ್ ಇದೊಂದು ಇನ್ಸಿಡೆಂಟ್ ಆದ್ರೆ ರಾಯರ್ ಬಗ್ಗೆ ಇನ್ನ ಒಂದು ಇನ್ಸಿಡೆಂಟ್ ಇದೆ. ಇವಾಗ ಮುಂಚೆ ಎಲ್ಲ ಹೆಂಗಿತ್ತು ಅಂತಂದ್ರೆ, ಇವಾಗೆಲ್ಲ ಅವಾಗ ಸಾಯಿಬಾಬಾ ಆರಾಧನೆ ಮತ್ತೆ ರಾಯರ ಆರಾಧನೆ ಎಷ್ಟ್ ಕೆಲವರು ಮನೆಗಳಲ್ಲಿ ಮಾತ್ರ ಇದ್ದಿದ್ದು. ಇವಾಗ ನಾನು ಅಷ್ಟೇ ತುಂಬಾ ಒಂದು ಹೇಳದ್ನಲ್ಲ, 10 ವರ್ಷದ ಹಿಂದೆ ಎಲ್ಲ ನಾನು ಹೆಂಗೆ ನಂಬಕ್ ಸ್ಟಾರ್ಟ್ ಮಾಡ್ದೆ ಅಂತಂದ್ರೆ, ಈ ಭಜನೆಗಳಿಗೆ ಹೋಗೋದು, ರಾಯರ ಆರಾಧನೆಗಳಿಗೆ ಹೋಗೋದು, ಹಿಂಗೆಲ್ಲ ಇದ್ದಿದ್ ನಾನು. ನೀವ್ ನಂಬಲ್ಲ ನಿಜಕ್ಕೂ, ಅಷ್ಟು ಹುಚ್ಚು ದೇವ್ರ ಭಕ್ತಿ ನನಗೆ. ಹಂಗೆಲ್ಲ ಹೋಗ್ತಾ ಇದ್ದಿದಂತ ಹುಡುಗಿ ನಾನು, ಆಯ್ತಾ. ಅವಾಗೆಲ್ಲ ತುಂಬಾ ಕಮ್ಮಿ ಬಿಡಿ ಈ ಹೂ ಪ್ರಸಾದ ಕೇಳೋದು. ಇವಾಗ ಹಿಂಗಾಗ್ಬಿಟ್ಟಿದೆ ಅಂತ ಎಲ್ಲ ಟ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮನೆ ಮನೆಗಳಲ್ಲಿ ಹೂ ಪ್ರಸಾದಗಳು ಕೇಳೋದು. ಅಫ್ಕೋರ್ಸ್ ನಂಬಿಕೆ ಇರ್ಬೇಕು, ತುಂಬಾ ಮೂಢನಂಬಿಕೆ ಇರಬಾರ್ದು, ಆಯ್ತಾ. ಇವಾಗ ಕೆಲವರು ಪರ್ಟಿಕ್ಯುಲರ್ ದೇವಸ್ಥಾನಗಳಲ್ಲಿ ಮಾತ್ರ ಹೂ ಪ್ರಸಾದ ಕೊಡೋದು, ಹೂ ಇದ್ ಕೊಡೋದೆಲ್ಲ ಇದೆ, ಇವಾಗ್ಲೂ ವಾಡಿಕೆ ಇದೆ. ಬಟ್ ಇವಾಗಿನ ಅದು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ದೇವ್ರು ಕೇಳಿದ ತಕ್ಷಣ ಕೊಟ್ಬಿಡ್ತಾನೆ, ಕ್ಯಾಮ್ರಾ ಮುಂದೆ ಕೊಟ್ಬಿಡ್ತಾನೆ ಅನ್ನೋ ರೀತಿ ಎಲ್ಲ ಆಗಿದೆ. ಬಟ್ ಅದು ಅವ್ರವ್ರ ನಂಬಿಕೆ, ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ಅವಾಗೆಲ್ಲ ಹಿಂಗಿರ್ಲಿಲ್ಲ ಬಿಡಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಇವಾಗಿನ ಜನ ಹೆಂಗೆ ನಂಬ್ತಾ ಇದಾರೆ ದೇವ್ರನ್ನ, ಅವಾಗ ಅಷ್ಟಿರ್ಲಿಲ್ಲ, ಕಮ್ಮಿ ಇತ್ತು. ನೀವು ಹಿಸ್ಟಾರಿಕಲ್ ಪ್ಲೇಸಸ್, ಈ ಧರ್ಮಸ್ಥಳ, ಮಂತ್ರಾಲಯ ಮತ್ತೆ ಬೇರೆ ಬೇರೆ ಜಾಗಗಳೆಲ್ಲ ನೋಡಿ, ಹಾಸನಾಂಬ ಅಲ್ಲಿ ಇಲ್ಲಿ ಎಲ್ಲ ನೋಡ್ಕೊಂಡ್ ಬನ್ನಿ, ಇಷ್ಟು ಕ್ರೌಡ್ ಇರ್ಲಿಲ್ಲ ಎಲ್ಲೂ ಅವಾಗ. ಬೇಡ, ಒಂದ್ 5 ಇಯರ್ಸ್ ಬ್ಯಾಕೆ ತಗೊಳ್ಳಿ, ಇಷ್ಟಿತ್ತ ಕ್ರೌಡು? ಇವಾಗ ಏನಕ್ಕೆ ಅಷ್ಟ್ ಕ್ರೌಡ್ ಇದೆ?
ಅದ್ ನನ್ಗೂ ಅರ್ಥ ಆಗಲ್ಲ ಕೆಲವೊಂದ್ಸಲಿ. ಬಟ್ ಇರ್ಲಿ, ದೇವ್ರ ಮೇಲೆ ಅದು ನಮ್ಮ ನಮ್ಮ ನಂಬಿಕೆ ಅಲ್ವಾ, ಖಂಡಿತ. ಆಯ್ತು, ಇದ್ ಇಲ್ಲಿಗ್ ಬಿಡೋಣ. ನೆಕ್ಸ್ಟ್ ಇನ್ನೊಂದ್ ಇನ್ಸಿಡೆಂಟ್ ಏನಾಯ್ತಪ್ಪ ಅಂತಂದ್ರೆ, ನಾವು ಹೊಸ ಮನೆಗೆ ಖಾಲಿ ಮಾಡ್ಕೊಂಡ್ ಬಂದ್ವಿ. ಅವಾಗ ಇಲ್ಲೊಂದು ತುಂಬಾ ಪುಣ್ಯಕ್ಷೇತ್ರ ಇದೆ, ಅದು ರಾಘವೇಂದ್ರ ಸ್ವಾಮಿ ಇದೆ. ಕಮ್ಮಸಂದ್ರ ಅಂತ ಬರುತ್ತೆ, ಈ ಕಡೆ ಒಂದು 3 ಕಿಲೋಮೀಟರ್ ಆಸ್ಪಾಸ್ ಅಲ್ಲಿ ಇದೆ. ತುಂಬಾ ಹೆವಿ ಫೇಮಸ್ ಅದಂತೂ. ಎಲ್ಲೆಲ್ಲಿಂದ ಜನ ಬರ್ತಾರೆ ಅಂತಂದ್ರೆ, ಅದು ತುಂಬಾ ಚಿಕ್ಕದಾಗಿ ಇದ್ದಿದ್ದ ದೇವಸ್ಥಾನದಿಂದ ಇವಾಗಿನವರೆಗೂ ನಾನು ತುಂಬಾ ನೋಡಿದೀನಿ, ತುಂಬಾ ಹೋಗ್ತಾ ಇದೆ. ನನಗೆ ಇಲ್ಲಿ ಆದಂತ ಒಂದು ಅನುಭವ ಏನಪ್ಪಾ ಅಂತಂದ್ರೆ, ಬಿಡ್ದಂಗ್ ಹೋಗ್ತಾ ಇದೆ ನಾನು ದೇವಸ್ಥಾನಕ್ಕೆ. ಪ್ರತಿ ಗುರುವಾರ ಮಿಸ್ ಇಲ್ಲ, ಪ್ರತಿ ಭಾನುವಾರ ಅಥವಾ ಗುರುವಾರ ಮಿಸ್ ಇಲ್ದಂಗ್ ಹೋಗ್ತಿದೆ. ಇವಾಗ ತುಂಬಾನೇ ಅದು ಪಾಪ್ಯುಲಾರಿಟಿ ಆಗಿದೆ ಅದು. ಏನಾದ್ರೂ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೇಕು, ಇಲ್ಲ ಏನೋ ನಮ್ಗೆ ಏನಾದ್ರು ಅನುಕೂಲನೋ ದುಡ್ಡು ಕಾಸಿನ ಏನೇ ಕೇಳಿದ್ರು ಅದು ಆಗೋದು. ಆಮೇಲೆ ಇದು ರಾಘವೇಂದ್ರ ಸ್ವಾಮಿ ಅಂತ ಅನ್ಬಿಟ್ಟು, ಓಂ ಶ್ರೀ ರಾಘವೇಂದ್ರನ ಆಯ ನಮಃ ಅಂದ್ಬಿಟ್ಟು ಬುಕ್ಕಲ್ಲೆಲ್ಲ ಬರ್ಕೊಳ್ಳೋದು, ತುಪ್ಪದ ದೀಪ ಹಚ್ಚೋದು, ಬೇಜಾನ್ ಮಾಡ್ಬಿಟ್ಟಿದೀನಿ ನಾನಂತೂ. ಆಮೇಲೆ ನನಗೆ ಇನಿಷಿಯಲಿ ನನಗೆ ಬಿಸ್ಲಂದ್ರೆ ಆಗಲ್ಲ. ಇವಾಗ ನಾನು ಒಂದು 5 ಮಿನಿಟ್ಸ್ ಬಿಸಿಲಲ್ಲಿ ನಾನು ಇದು ಬಿಟ್ರೆ ನನಗೆ ಈ ಅವಾಗ ಇಲ್ಲಿ ಕಣ್ಣತ್ರ ಏನೋ ನನಗೆ ಅದು ಟ್ಯಾನೋ ಅಲ್ಲ ಅದೇನೋ ಒಂದು ಆ ಮಾರ್ಕ್ ತರನೋ ಏನೋ ಆಗಿತ್ತು ನನಗೆ. ಅದು ಸ್ವಲ್ಪ ನಾನು ನೋಡ್ದವ್ರೆಲ್ಲ ಏನಿದು ಕಣ್ಣತ್ರ, ಹೆಣ್ಮಗು ನೀನು, ಏನಿದು ಹಿಂಗೆ ಅದು ಕಾಣಿಸ್ತಿದೆ, ಏನಾರ ಕ್ರೀಮ್ ಹಾಕೋ ಹಂಗೆ ಹಿಂಗೆ ಅಂತ ಹೇಳೋರು. ಎಲ್ಲ ತೋರ್ಸಿದ್ರು, ಅದು ಹೋಗಿರ್ಲಿಲ್ಲ ನನಗೆ. ಆಯ್ತಾ, ನಾನೇನ್ ಮಾಡ್ದೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಯಾವಾಗ್ಲೂ ಬರ್ತಿದ್ದೆ. ಹಿಂಗಾಗಿದೆ ನನ್ಗೆ, ವಾಸಿ ಮಾಡಪ್ಪ ಅಂತ ಕೇಳ್ದೆ. ಅಟ್ the same time ನಾನು ಮುಕ್ತಿನಾಗ ಟೆಂಪಲ್ಗೂ ಹೋಗ್ತಿದ್ದೆ. ಹೆಂಗೆ ಗೊತ್ತಾ, ನಾನು ಮುಕ್ತಿನಾಗ ಟೆಂಪಲ್ ಹೆಂಗ್ ಹೋಗ್ತಿದ್ದೆ ಅಂತಂದ್ರೆ, ವಾರ ವಾರನು ನಾನು ನನ್ನ ತಂಗಿ ಗಾಡಿ ಎತ್ಕೊಂಡು ಹೋಗ್ಬಿಡ್ತಿದ್ವಿ. ಅದು ಎಷ್ಟು ದೂರ ಇದೆ ಅದು. ನಾನು ದೇವಸ್ಥಾನ ಅಂತಂದ್ರೆ ಹಿಂದೆ ಮುಂದೆ ನೋಡ್ತಾ ಇರಲ್ಲ, ಎಲ್ಲಂದ್ರಲ್ಲಿ ಗಾಡಿ ಎತ್ಕೊಂಡು ಹೋಗ್ಬಿಡ್ತಿದ್ದೆ. ಆ ತರ ಇದ್ದಿದ್ ಹುಡುಗಿ ನಾನು ಇವತ್ತು ಈ ತರ ಆಗಿದ್ದೀನಿ ಅಂತಂದ್ರೆ, ಅದಕ್ಕೆ ನಾನು ಈ ತರ ಎಕ್ಸಾಂಪಲ್ ಹೇಳ್ತಾ ಇರೋದು. ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಎಲ್ಲಾ ತರಾನು ನೋಡ್ತಾನೆ. ಒಬ್ಬ ಮನುಷ್ಯನ್ಗೆ ಎಷ್ಟೆಲ್ಲಾ ತರ ನೋವು ಕೊಡ್ಬೇಕು, ಎಷ್ಟೆಲ್ಲಾ ತರ ಏನ್ ಕೊಡ್ಬೇಕು ಏನ್ ಕೊಡಬಾರ್ದು ಅನ್ನೋದನ್ನ ದೇವ್ರ ಡಿಸೈಡ್ ಮಾಡ್ಬಿಟ್ಟಿರ್ತಾನೆ. ಏನಕ್ಕೆ ನಾನು ಇಷ್ಟೆಲ್ಲಾ ಬೋಧನೆಗಳು ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನಿವಾಗ ಭಗವದ್ಗೀತೆ ಆಗಿರ್ಬೋದು, ಈ ಗರುಡ ಪುರಾಣ ಆಗಿರ್ಬೋದು, ಇದೆಲ್ಲ ಓದಿ ಓದಿ ಏನಾಗ್ಬಿಟ್ಟಿದೀನಿ, ಹೌದಲ್ವಾ, ಹಂಗ್ ಕರೆಕ್ಟ್ ಅಲ್ವಾ ಅಂತ ಏನೋ ನಾನೇ ಒಂಥರ ಅನ್ಕೊಂತಾ ಇರೋದು. ಸರಿ, ಹಿಂಗಿರುವಾಗ ಏನಾಯ್ತು, ನಾನು ಮುಕ್ತಿನಾಗ ಟೆಂಪಲ್ದು ಹೇಳ್ತೀನಿ. ಅದೂನು ಅಷ್ಟೇ ತುಂಬಾ ಒಳ್ಳೆ ಏನದು ದೇವಸ್ಥಾನ ಅಂತ ಹೇಳ್ಬೋದು. ಲೆಕ್ಕನೆಲ್ಲ ಅಷ್ಟು ಸಲ ಹೋಗ್ಬಿಟ್ಟಿದೀನಿ ನಾನು. ಅದ್ರಲ್ಲೂ ಅನ್ಕೊಂಡಿದ್ದೆಲ್ಲ ಆಗುತ್ತೆ. ಈ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ಗೆ ಮುಕ್ತಿನಾಗ ಟೆಂಪಲ್ಗೆ ಹೋಗ್ಬೋದು. ಮತ್ತೆ ಮಕ್ಳು ಇಲ್ದೇ ಇರೋರು ಹೋಗಿ ಹರಕೆ ಮಾಡ್ಕೊಂಡ್ ಬರ್ಬೋದು. ಅದೆಲ್ಲ ಮುಂದಿನ ವ್ಲಾಗ್ ಅಲ್ಲಿ ಹೇಳ್ತೀನಿ. ನನ್ಗೂ ಇವಾಗ ಒಂದ್ 5 ವರ್ಷ ಆಯ್ತೇನೋ ನಾನು ಆ ಟೆಂಪಲ್ ಹೋಗಕ್ ಆಗ್ತಾ ಇಲ್ಲ. ಸೊ ಅಟ್ ಅ ಸೇಮ್ ಟೈಮ್ ನಾನು ಎರಡು ದೇವ್ರಿಗೂ ಹೋಗಿ ಹೋಗಿ ಏನಾಯ್ತು, ನನ್ಗಿದು ನೀವು ನಂಬಲ್ಲ, ವಿತ್ ಇನ್ 2 ವೀಕ್ಸ್ ನನ್ಗಿದು ಮಾಯನೇ ಆಗೋಯ್ತು. ನನ್ಗೆ ಮಿರಾಕಲ್ ರೀತಿ ಮಾಯ ಆಗೋಯ್ತು ನನ್ಗೆ. ಇನ್ನೂ ನಂಬಿಕೆ ಜಾಸ್ತಿ ಆಗೋಯ್ತು ನನ್ಗೆ ರಾಘವೇಂದ್ರ ಸ್ವಾಮಿ ಮೇಲೆ. ಈ ರೀತಿ ತುಂಬಾನೇ ತುಂಬಾನೇ ಪವಾಡಗಳು ನನ್ನ ಲೈಫಲ್ಲಿ ರಾಯರಿಂದ ಆಗಿದೆ. ಬಟ್ ನಾನು ಜನಗಳಿಗೆ ಏನ್ ಹೇಳ್ತೀನಿ ಅಂತಂದ್ರೆ, ನಂಬಿ ತುಂಬಾ ಮೂಢ ನಂಬಿಕೆ ತರ ಮಾಡಕ್ ಹೋಗ್ಬೇಡಿ. ಆಮೇಲೆ ಇವಾಗ ಏನಂದ್ರೆ ಕ್ಯಾಮ್ರಾ ಮುಂದಕ್ಕೆ ಇಟ್ಬಿಟ್ಟು ದೇವ್ರಿಗೆ ಹೂವ ಬೀಳ್ಸೋದು, ಇಲ್ಲ ದೇವ್ರೇನೋ ಹಾಲ್ ಕುಡ್ಸೋದು. ಅವಾಗೆಲ್ಲ ಗಣೇಶಂದ್ ಒಂದ್ ಟ್ರೆಂಡ್ ಬಂದ್ಬಿಟ್ಟಿತ್ತು, ನೋಡಿದೀರಾ? ಸೊಂಡ್ಲಲ್ ಗಣೇಶ ಹಾಲ್ ಕುಡಿತಾನೆ, ಅದೆಲ್ಲ ನಾನ್ ನಂಬಲ್ಲ. ಬಟ್ ನಂಬಿಕೆ ನಮ್ಮ ಒಳಗೆ. ಇವಾಗ ನಾನು ಅಪ್ಪ ದೇವ್ರೆ ನನಗ್ ಪಾಸ್ ಮಾಡ್ಸಪ್ಪ ನೀನು ಅಂತ ಹೋಗ್ ನಾನು ದೇವ್ರನ್ನ ಕೇಳ್ಕೊಂಡ್ ಬರ್ತೀನಿ. ಕೇಳ್ಕೊಂಡ್ ಬಂದ್ಬಿಟ್ಟು ನಾನು ಎಕ್ಸಾಮ್ ಅಲ್ಲಿ ಏನೂ ಓದ್ದಂಗ್ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ರೆ ಪಾಸ್ ಮಾಡಿಸ್ಬಿಡ್ತಾನ ದೇವ್ರು? ಅಲ್ಲಿ ನನ್ ಎಫರ್ಟ್ ಇರ್ಬೇಕಲ್ಲಿ. ನಾನು ಓದ್ಬೇಕು ಕೂತ್ಕೊಂಡು, ಹಗ್ಲು ರಾತ್ರಿ ಓದ್ಬೇಕು ಕೂತ್ಕೊಂಡು. ಓದಿದ್ರೆ ತಾನೇ ಅಲ್ಲಿ ಒಂದ್ ಎಫರ್ಟ್. ನಾನ್ ಬರ್ದಿರೋ, ನಾನ್ ಬರಿಬೇಕು ಅಲ್ಲಿ, ದೇವ್ರು ಬಂದ್ ಬರೀತಾನ? ಇಲ್ಲ ತಾನೇ. ಹಂಗೆ ನಮ್ಮ ಎಫರ್ಟ್ ಏನಿರುತ್ತೆ, ನಮ್ಮ ಹಾರ್ಡ್ ವರ್ಕು, ಎಲ್ಲಾನು ನಮ್ಮ ಹಾರ್ಡ್ ವರ್ಕ್ ಮೇಲೆ ಇರುತ್ತೆ, ಎಲ್ಲ ಒಂದ್ ನಮ್ಮ ಮನಸ್ಥಿತಿ ಮೇಲೆ ಇರುತ್ತೆ. ಅದ್ರ ಮೇಲೆ ನಮಗ್ ದೇವ್ರು ಕೊಡೋ ಅಂತದ್ದು. ಆಮೇಲೆ ಇನ್ನ ಕೆಲವ್ರು ಏನ್ ಮಾಡ್ಬಿಡ್ತಾರೆ, ನಾನು ಮಾಡಿದೀನಿ, ದೇವ್ರಿಗೆ ಅದ್ ಕೊಡ್ತೀನಿ, ಇದ್ ಕೊಡ್ತೀನಿ, ಹಂಗ್ ಕೊಡ್ತೀನಿ, ಹಿಂಗ್ ಕೊಡ್ತೀನಿ, ಏನೋ ಇರೋರೇನೋ ಕೊಡ್ತಾರೆ, ಇಲ್ದಿರೋರ್ ಏನ್ ಮಾಡ್ತಾರೆ? ಇವಾಗ ನಾವೇನೋ ಕೇಳ್ತೀವಿ, ದೇವ್ರು ನಮ್ಗೆ ದುಡ್ಡು ಕಾಸು ಅನುಕೂಲ ಮಾಡ್ಕೊಡ್ತಾರೆ. ತಿರ್ಗಾ ನಾವು ದೇವ್ರಿಗೆ ಕೊಡೋದು ನನ್ಗದಷ್ಟು ಸರಿ ಅನ್ಸಲ್ಲ. ಸೊ ಯಾರ್ಗನ ಇಲ್ದೇ ಇರೋರ್ಗೆ, ಬಡವ್ರಿಗೆ ದಾನ ಮಾಡಿದ್ರೆ, ಇಲ್ಲ ಅನ್ನದಾನ ಮಾಡಿದ್ರೆ, ಏನೋ ಒಂದ್ ಮಾಡಿದ್ರೆ, ಅದು ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಬೇರೆ ಯಾವ್ದೂ ಇಲ್ಲ. ನಾನ್ ಪ್ರತಿ ಸಲಿನೂ ಹೇಳ್ತಾ ಇರ್ತೀನಿ, ಅದನ್ ಮಾಡ್ಬೇಕು. ಆಮೇಲೆ ದೇವ್ರಿಗೆ ಆಮಿಷ ಒಡ್ಡೋದು ಅಷ್ಟು ಸರಿ ಇಲ್ಲ. ದೇವ್ರೇ ಕೊಡೋದು, ದೇವ್ರೇ ಕಿತ್ಕೊಳ್ಳೋದು. ಏನೋ ನಮ್ ಕೈಲಿದ್ದಿದ್ ನಾವು ಮಾಡ್ಬೋದು, ಆಯ್ತಾ? ಇದು ಇಷ್ಟು ಕೆಲವೊಂದು ಇನ್ಸಿಡೆಂಟ್ಗಳು ನನ್ನ ಲೈಫಲ್ಲಿ ರಾಯರು ಕಾಪಾಡಿರೋದು ನನ್ನ. ಎಲ್ಲಿವರೆಗೂ ಇದು ನನ್ನ ಮದ್ವೆಗಿಂತ ಮುಂಚೆ ಆಗಿರೋಂತಹ ಘಟನೆಗಳು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದೀನಿ. ಇನ್ನು ಮದ್ವೆ ಆದ್ಮೇಲೆ ಆಗಿರೋಂತಹ ಘಟನೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಆಯ್ತಾ? ಇದ್ರಲ್ಲಿ ಫುಲ್ ಹೇಳ್ಬಿಟ್ರೆ ನಿಮಗೆ ಅರ್ಥ ಆಗಲ್ಲ ಅಂಡ್ ಫುಲ್ ಲಾಂಗ್ ವಿಡಿಯೋ ಆಗೋಗುತ್ತೆ. ನೀವೇ ಇವಾಗ ಅನಾಲಿಸಿಸ್ ಮಾಡ್ಕೊಳ್ಳಿ. ಈ ಪ್ರತಿಯೊಬ್ರು ಜೀವನದಲ್ಲೂನು ಎಲ್ಲಾ ತರ ಘಟನೆಗಳು ಆಗಿರುತ್ತೆ. ಕೆಲವೊಂದಷ್ಟು ನಾವು ಕಂಡಿಡ್ಕೊಳಕ್ಕೆ ಅಂತ ನಾವು ಕುತ್ಕೊಬಿಟ್ರೆ ಅಗ್ದು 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 ಅದು ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಬಂದಂಗ್ ಬರ್ಲಿ ಅಂತಾನೂ ಕುತ್ಕೊಳೋಣ ಅಂತಂದ್ರೆ ಅದೂನು ಒಂಥರ ಏನಂತಾರೆ, ಏನಪ್ಪಾ ನಮ್ಗೆ ಎಲ್ಲ ಅಂತ ಅನ್ಸುತ್ತೆ. ಅಂಡ್ ಫೈನಲಿ ನಾನು ನೆಕ್ಸ್ಟ್ ವಿಡಿಯೋ ಹೇಳ್ತೀನಿ, ರಾಯರ್ ಇದಾರೆ, ರಾಯರ್ ಇದಾರೆ, ಎಲ್ರು ಬಾಯಲ್ಲೂ ಒಂದೇ ಮಾತು, ರಾಯರ್ ಇದಾರೆ ಅಂತ ಹೇಳ್ತಾನೆ ಇರ್ತೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನನ್ನ ಲೈಫಲ್ಲಿ ಎಲ್ಲಿಂದ ಗುರು ರಾಘವೇಂದ್ರ ಸ್ವಾಮಿಯ ಇಂಪ್ಯಾಕ್ಟ್ ಆಯ್ತು, ಅವರ ಒಂದು ಏನಂತಾರೆ ಶ್ರೀರಕ್ಷೆ ಆಗಿರ್ಬೋದು, ರಕ್ಷಣೆ ಆಗಿರ್ಬೋದು, ಎಲ್ಲಿಂದ ಸ್ಟಾರ್ಟ್ ಆಯ್ತು ಅನ್ನೋದು ಒಂದು ಪುಟ್ಟದಾಗಿ ಒಂದು ಹೇಳಿದೀನಿ, ಓಕೆನಾ? ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮುಂದಿನ ವಿಡಿಯೋ ನೋಡಿ, ಅದರಲ್ಲಿ ನಾನು ಕಂಟಿನ್ಯೂಷನ್ ಮಾಡ್ತೀನಿ, ಓಕೆನಾ? Thank you.